Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಏನೋ ಫಂಕ್ಷನ್ ಇದೆ ಅನಿಸುತ್ತೆ, ಹಾಗಾಗಿ ಈ ಥರ ಸೀರೆ ಸೆಟ್ ಹಾಕಿದ್ದಾರೆ. ಇವಾಗ 2ರಿಂದ 3 ಬೆಳ್ಳುಳ್ಳಿ ಹೆಸಳನ್ನು ತೊಗೊಂಡಿದ್ದೀನಿ. ಇದನ್ನು ಜಜ್ಜಿಬಿಟ್ಟು ನೀರಲ್ಲಿ ಹಾಕೊಳ್ಳೋಣ. ನೋಡಿ, ಈ ರೀತಿ ಜಜ್ಜಿಕೊಂಡು ಈ ಥರ ನೀರೊಳಗಡೆ ಹಾಕೋತಾ ಇದ್ದೀನಿ. ವೆಯ್ಟ್ ಲಾಸ್ ಡ್ರಿಂಕ್ಸು ರೆಡಿ ಆಗೋಷ್ಟೊತ್ತಿಗೆ ನಾನು ಇಲ್ಲೊಂದು ಗ್ಲಾಸು ಬಿಸಿನೀರನ್ನು ತೊಗೋತಾ ಇದ್ದೀನಿ. ಬೆಳ್ಳುಳ್ಳಿಯಿಂದ ನಾವು ಸಾಕಷ್ಟು ಬೆನಿಫಿಟ್ಸ್ಗಳನ್ನ ಪಡ್ಕೋಬೋದು. ಸೊ ಹೇರ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಹೇರ್ ಗ್ರೋತಿಂಗಿಗಾಗಿರ್ಬೋದು, ಹಾಗೆ ನಮ್ಮ ಸ್ಕಿನ್ ಪ್ರಾಬ್ಲಮ್ಸ್ಗಾಗಿರ್ಬೋದು, ಹೇರ್ ವೈಟ್ ಹೇರ್ಸ್ ಇರೋ ಪ್ರಾಬ್ಲಮ್ಸ್ಗಾಗಿರ್ಬೋದು, ಒಂದಷ್ಟು ಕೊಲೆಸ್ಟ್ರಾಲನ್ನು ರಿಮೂವ್ ಮಾಡೋದ್ರಲ್ಲಾಗಿರ್ಬೋದು, ಎಷ್ಟೆಷ್ಟೋ ಪ್ರಾಬ್ಲಮ್ಸ್ಗಳಿಗೆ ಇದು ಒಂದೇ ಪರಿಹಾರ ಅನ್ನೋ ಹಾಗೆ ಬೆಳ್ಳುಳ್ಳಿ ನಮಗೆ ತುಂಬಾ ಒಂಥರ ಔಷಧಿ ಅಂತಲೇ ಹೇಳ್ಬೋದು ಎಲ್ಲ ಸಮಸ್ಯೆಗಳಿಗೆ. ಸೊ ಇವತ್ತು ನಾನು ತೊಗೊಳ್ತಿರೋವಂಥದ್ದು ಬೆಳ್ಳುಳ್ಳಿ ಡ್ರಿಂಕ್ಸು. ವೆಯ್ಟ್ ಲಾಸ್ ಡ್ರಿಂಕ್ಸ್ನ ಕುಡಿದ್ಬಿಟ್ಟು ಬರೋಷ್ಟೊತ್ತಿಗೆ ಎಷ್ಟು ಬೆಳಕಾಗ್ಬಿಟ್ಟಿದೆ ನೋಡಿ. ಆಗಲೇ ನಾನು ಸ್ವಲ್ಪ ನಿಧಾನಕ್ಕೆ ಸಿಪ್ ಸಿಪ್ ಮಾಡ್ಕೊಂಡು ಕುಡಿತಾ ಇರ್ತೀನಲ್ವ, ಸೊ ಹಾಗಾಗಿ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇವತ್ತು ಕೂಡ ವ್ಯೂ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಸೂರ್ಯ ಹುಡ್ತಾ ಇದ್ದಾನೆ ಅನಿಸುತ್ತೆ, ಅದಕ್ಕೆ ಅಲ್ಲಿ ಫುಲ್ಲು ರೆಡ್ಡಿಶ್ ಆಗ್ತಾಯಿದೆ. ಬೆಳಗ್ಗೆ ಹೊತ್ತು ತುಂಬ ಚೆನ್ನಾಗಿರುತ್ತೆ ಈ ರೀತಿ ನೋಡೋದಕ್ಕೆ. ಫಾಗ್ ಕೂಡ ನೋಡಿ ಹೆಂಗೆ ಬೀಳ್ತಾ ಇದೆ. ಸೊ ಇನ್ನೂ ಅಷ್ಟು ಕಾಣಿಸಲ್ಲ, ಇನ್ನೂ ಸ್ವಲ್ಪ ಬೆಳಕಾದ್ಮೇಲೆ ನೀಟಾಗಿ ಕಾಣಿಸುತ್ತೆ ನಿಮಗೆ. ಬಟ್ ಆದರೂ ಝೂಮ್ ಮಾಡಿ ತೋರಿಸ್ತೀನಿ ನಾನು ನೋಡಿ. ಓ, ಏನು ಇವತ್ತು ಕಾಗೆ ಎಲ್ಲ ಕುಕ್ಕೊತ ಇದ್ದಾವೆ ಇವತ್ತು. ಪಕ್ಷಿ ಯಾವಾಗಲೂ ಪಕ್ಷಿ ಸೌಂಡ್ ಕೇಳ್ತಿದೆ, ಇವತ್ತು ಕಾಗೆ ಕೂಗೋದು ಕೇಳಿಸ್ತಾ ಇದೆ. ಕೋಗಿಲೆ ಕೂಗ್ತಿದೆ ಇವಾಗ. ಫಾಗ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಆ ಗಿಡ ಮರಗಳ ಮಧ್ಯ.
ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಇಲ್ಲಿ ನೋಡಿದ್ರೆ ಮನೆ ಹತ್ರನೇ ನವಿಲು ಬಂದಿದೆ. ಇಲ್ಲಿ ನೋಡಿ ಮೇಯ್ತಾ ಇದೆ. ಅದಕ್ಕೆ ಏನು ಸಿಕ್ಕುತ್ತೋ ಏನೋ ಪಾಪ, ಅಲ್ಲಿ ಮೇಯ್ತಾ ಇದೆ. ಎಷ್ಟು ದೊಡ್ಡ ಗರಿಗಳಂದರೆ ನೋಡೋಕ್ಕೆ ಖುಷಿ ಆಗ್ತಿದೆ. ವೀಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಬಟ್ ಆದರೆ ರಿಯಲಾಗಿ ನೋಡೋಕೆ ಸಕ್ಕತ್ತಾಗಿದೆ ಮಾತ್ರ. ಸೊ ತುಂಬ ಕ್ಯೂಟಾಗಿದೆ ಮಾತ್ರ ನೋಡೋದಕ್ಕೆ. ಅದ್ರ ಮೈ ಬಣ್ಣನೇ ಒಂಥರ ಡಿಫ್ರೆಂಟು ಕಲರು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಮಾತ್ರ. ಸೊ ಇನ್ನು ಬ್ರೇಕ್ಫಾಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಬ್ರೇಕ್ಫಾಸ್ಟ್ ಮಾಡೋಣ ಬನ್ನಿ. ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಒಂದು ಗ್ಲಾಸ್ ಬಿಸಿನೀರನ್ನ ತೊಗೋತಾ ಇದ್ದೀನಿ. ಇವತ್ತು ಬ್ರೇಕ್ಫಾಸ್ಟಿಗೆ ಗೋಧಿ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀರು ಹಾಕಿ ಕಲಿಸ್ಕೊತೀನಿ. ಇವಾಗ ಗೋಧಿ ದೋಸೆ ಸ್ವಲ್ಪ ಇದು ಗಟ್ಟು ಕಟ್ಕೊಳ್ಳೋದು ಜಾಸ್ತಿ, ಹಾಗಾಗಿ ನಾನು ಇವತ್ತು ಕೈಯಲ್ಲೇ ಸ್ವಲ್ಪ ಕಲಸ್ಬಿಟ್ಟು ಹಿಟ್ಟು ಮಾಡ್ಕೊತಾ ಇದ್ದೀನಿ. ಈ ಅದಕ್ಕಿದ್ರೆ ನೀಟಾಗಿ ಗೋಧಿ ದೋಸೆ ಬರುತ್ತೆ. ಸೊ ಹಾಗಾಗಿ ಕೈಯಲ್ಲೇ ಚೆನ್ನಾಗಿ ಕಲಿಸ್ಕೊಂಡೆ, ಇಲ್ಲಾಂದರೆ ಗಂಟುಗಳಾಗ್ಬಿಡುತ್ತೆ ನಾವು ಸೌಟಲ್ಲೇನೆ ಮಾಡೋಕ್ಕೋದ್ರೆ. ಸೊ ಹಾಗಾಗಿ ಕೈಯಲ್ಲಿ ಕಲಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಈಗ ಹಂಚು ಕಾಯಕ್ಕೆ ಇಡ್ತಾ ಇದ್ದೀನಿ. ಇವಾಗ ಹಂಚು ಕಾದಿದೆ.
ಇದು ಬರೀ ಗೋಧಿ ದೋಸೆ ಆಗಿರೋದ್ರಿಂದ ಸ್ವಲ್ಪ ಹೀಗೇನೆ ಬರೋದು. ಇದಕ್ಕೆ ಬೇರೆ ಏನಾದರೂ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಇನ್ನೊಂಥರ. ಬಟ್ ಬರೀ ಗೋಧಿ ಹಿಟ್ಟನ್ನು ಮಾತ್ರನೇ ಹಾಕ್ಕೊಂಡು ಈ ಥರ ಬಳ್ಕೊತಾ ಇದ್ದೀನಿ. ಫಸ್ಟ್ ಫಸ್ಟ್ ಹಾಕಿದ್ದು ಯಾಕೋ ಚೆನ್ನಾಗೇ ಬರಲಿಲ್ಲ, ಈಗ ಆಮೇಲೆ ಹಾಕಿದ್ಮೇಲೆ ಚೆನ್ನಾಗಿ ಬರ್ತಾಯಿದೆ. ಇವಾಗ ಮಾಡಿದಂಥ ಗೋಧಿ ದೋಸೆನ ಹಾಕೋತಾ ಇದ್ದೀನಿ. ಗೋಧಿ ದೋಸೆಗೆ ಇವತ್ತು ಸ್ವಲ್ಪ ಕಾಳನ್ನೆಲ್ಲ ಮೊಳಕೆ ಕಟ್ಟಿಸಿದ್ದೆ, ಅದನ್ನು ಹಾಕ್ಕೊಂಡು ಇವತ್ತು ಕೂಟ್ ಥರ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಆಫೀಸಿಗೆ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಅರ್ಜೆಂಟಲ್ಲಿ ಮಾಡಿದೆ. ಸೊ ಹಾಗಾಗಿ ಇದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಒಂದು ನೌಕೋಲ್ನ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಕಡಲೆಕಾಳು ಮತ್ತು ಹೆಸರು ಕಾಳು, ಹುಳ್ಳಿಕಾಳು, ಬಟಾಣಿ ಕಾಳು ಇದಿಷ್ಟನ್ನು ಮೊಳಕೆ ಕಟ್ಟಿಸಿದ್ದೆ, ಅದನ್ನು ಹಾಕ್ಕೊಂಡು ಇವತ್ತು ಕೂಟ್ ಮಾಡ್ಕೊಂಡಿದ್ದೀನಿ. 15 ದಿವ್ಸಕ್ಕೆ ಒಂದು ಸರಿ ಅಥವಾ ತಿಂಗಳಿಗೆ ಒಂದು ಸತಿ ಈ ರೀತಿ ಎಲ್ಲ ಕಾಳುಗಳ್ನು ಮೊಳಕೆ ಕಟ್ಟಿಸ್ಬಿಟ್ಟು ತಿನ್ನಿ. ಇದು ಕೂಡ ವೆಯ್ಟ್ ಲಾಸಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿದು. ಸೊ ನಾನು ಗೋಧಿ ದೋಸೆ ಎರಡೇ ತೊಗೊಂಡಿದ್ದೀನಿ, ಬಟ್ ಆದರೆ ಕೂಟನ್ನ ಜಾಸ್ತಿ ತೊಗೊಂಡಿದ್ದೀನಿ. ಕಾಳುಗಳನ್ನ ಯಥೇಚ್ಛವಾಗಿ ತಿನ್ನಿ, ತುಂಬ ಒಳ್ಳೆಯದು. ಬ್ರೇಕ್ಫಾಸ್ಟ್ನ ಮುಗಿಸಿ ನಂತರ ಸಿಗ್ತೀನಿ ನಿಮಗೆ. ಒಂದಷ್ಟು ಬಟ್ಟೆಗಳನ್ನ ಮಿಷಿನ್ಗೆ ಹಾಕೋದಿತ್ತು, ಹಾಗಾಗಿ ಹಾಕೋತಾ ಇದ್ದೀನಿ ಮಿಷಿನ್ಗೆ. ಈಗ ಒಂದು 11:30ಗೆ ಒಂದು ಆರೆಂಜನ್ನು ತೊಗೋತಾ ಇದ್ದೀನಿ. ಇವತ್ತು ಗೋಧಿ ದೋಸೆ ಪ್ರಭಾವ ಹಂಚಿ ಹೆಂಗಾಗಿದೆ ನೋಡಿ. ಈಗ ಮಧ್ಯಾಹ್ನಕ್ಕೆ ನಾನಿಲ್ಲಿ ಸ್ವಲ್ಪ ರೆಡ್ ರೈಸ್ನ ಮಾಡ್ಕೋತಾ ಇದ್ದೀನಿ. ಬ್ರೌನ್ ರೈಸು ಅಥವಾ ರೆಡ್ ರೈಸು ಯಾವುದಾದ್ರೂ ಒಂದನ್ನು ತೊಗೊಳ್ಳಿ. ಇದು ಅಕ್ಕಿ ನೋಡಿ ಎಷ್ಟು ದಪ್ಪ ಇದೆ.
ಅಕ್ಕಿನ ನೆನೆಸಿಡದೆ ಇದ್ದಿದ್ದಕ್ಕೆ ಇವತ್ತು 6 ವಿಜಿಲ್ ಹಾಕ್ಸೋ ಹಾಗಾಯಿತು. ಡೈರೆಕ್ಟಾಗೇ ಮಾಡಿದ್ದೀನಿ ಇವತ್ತು ರೈಸ್ನ. ಯಾವಾಗಲೂ ನೆನೆಸ್ಬಿಟ್ಟೇ ಮಾಡ್ತಾಯಿದ್ದೆ, ಈ ಸತಿ ಮರ್ತೇ ಹೋಯ್ತು. ಬೆಳಗ್ಗೆ ಕೂಟ್ ಮಾಡ್ಕೊಂಡಿದ್ನಲ್ವ, ಸೊ ಇವಾಗ ಅದ್ರ ಜೊತೆಗೇ ರೈಸ್ನ ತೊಗೋತಾ ಇದ್ದೀನಿ ನಾನು. ಇವಾಗ ಮಧ್ಯಾಹ್ನದ ಊಟ ರೆಡಿ ಇದೆ, ಊಟ ಮಾಡೋಣ. ಕೂಟಿಗೆ ಸ್ವಲ್ಪ ಲೈಟಾಗಿ ಸಾಂಬಾರು ನೀರನ್ನು ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಥರನೇ ಮಾಡ್ಕೊಂಡಿದ್ದೀನಿ. ತುಂಬ ಗಟ್ಟಿ ಇತ್ತು ಹಾಗಾಗಿ. ಸೊ ಇವಾಗ ಊಟನ ಮಾಡ್ಕೋತಾ ಇದ್ದೀನಿ. ಈ ಅಕ್ಕಿ ತುಂಬ ದಪ್ಪ ಇರೋದ್ರಿಂದ ಜಾಸ್ತಿ ಊಟ ಮಾಡೋಕ್ಕಾಗಲ್ಲ. ನಾವು ಅನ್ಕೋಬೋದು ತುಂಬ ತಿನ್ಬಿಡ್ಬೋದು ಅಂತ, ಬಟ್ ಆಗೋದೇ ಇಲ್ಲ. ಸೊ ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ, ನನಗಂತೂ ತಿನ್ನೋಕ್ಕಾಗಲ್ಲ ಅಷ್ಟು. ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು, ಸಕ್ಕತ್ತಾಗಿದೆ. ಟೇಸ್ಟ್ ಅಂತೂ ಸಕ್ಕತ್ತಾಗಿದೆ. ರೈಸಿಗೆ ಟೇಸ್ಟು ಸಿಗಲ್ಲ ಅಂದ್ಕೊಂಡಿದ್ದೆ, ಬಟ್ ಚೆನ್ನಾಗಿದೆ, ತಿನ್ಬೋದು. ಅದು ಅಲ್ಲದೆ ಕಾಳು ಕೂಟಲ್ವ, ಸೊ ಸ್ವಲ್ಪ ಚೆನ್ನಾಗೇ ಇರುತ್ತೆ. ಹೇಗೆ ಮಾಡಿದ್ರೂ ಸ್ವಲ್ಪ ಚಿಕನ್ ಸಾಂಬಾರು ಥರ ಫ್ಲೇವರ್ ಬರುತ್ತೆ. ಬಟ್ ಆದರೆ ಈ ರೈಸಿಗೆ ಚೆನ್ನಾಗಿ ಅನ್ನಿಸ್ತಾಯಿದೆ. ಇದೇ ಇದಕ್ಕೇ ನಾರ್ಮಲ್ ರೈಸಿಗೆ ನಾವು ಊಟ ಮಾಡ್ತೀವಿ ಅಂದರೆ ಸೆಕೆಂಡ್ ಟ್ರಿಪ್ ಹಾಕ್ಕೊಂಡು ಊಟ ಮಾಡಿಬಿಡ್ತೀವಿ, ಅಷ್ಟು ರುಚಿಯಾಗಿರುತ್ತೆ. ಬಟ್ ಆದರೆ ಇದು ಬ್ರೌನ್ ರೈಸು ಅಥವಾ ರೆಡ್ ರೈಸು ಇನ್ನೊಂದು ಅಕ್ಕಿ ಸಿಕ್ಕುತ್ತೆ, ರಾಜಮೌಳಿ ಅಂತಲೂ ಕೂಡ ಕರೀತಾರೆ. ಸೊ ಈ ಥರ ಅಕ್ಕಿಗಳನ್ನೆಲ್ಲ ತಿನ್ನುವಾಗ ಜಾಸ್ತಿ ಇಡ್ಸೋಲ್ಲ ನಮಗೆ, ಇಷ್ಟಕ್ಕೇ ಹೊಟ್ಟೆ ತುಂಬೋಗುತ್ತೆ. ಸೊ ಹಂಗಾಗಿ ಇದನ್ನು ಸ್ವಲ್ಪ ಚೆನ್ನಾಗಿ ಅಗ್ದಿನೇ ತಿನ್ನಬೇಕು. ಇವಾಗ ಊಟ ಮುಗಿಸ್ಕೊಂಡು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಈಗ ಸಂಜೆ ಒಂದು 3, 3:30ಗೆ ನಾನು ಒಂದು ಗ್ಲಾಸ್ ಮಜ್ಜಿಗೆನ ತೊಗೋತಾ ಇದ್ದೀನಿ. ನೈಟ್ ಊಟಕ್ಕೆ ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿನ ಹುರ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಹಾಗೆ ಲೋಳೆನೂ ಹೋಗಬೇಕು. ಆವಾಗ ಸ್ವಲ್ಪ ಬೆಂಡೆಕಾಯಿ ಸಾಂಬಾರು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರ್ಕೊಂಡ್ರೆ ಲೋಳೆ ಎಲ್ಲ ಬೇಗ ಹೋಗುತ್ತೆ, ಇಲ್ಲಾಂದರೆ ತುಂಬ ಲೋಳೆ ಲೋಳೆ ಅಂಟ್ಕೊಂಡು ಪಾತ್ರೆ ಕೂಡ ಬೇಗ ಹಾಳಾಗುತ್ತೆ. ಸೊ ಹಂಗಾಗಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನೋಡಿ, ಲೋಳೆ ಕೂಡ ಇಲ್ಲ, ಹಾಗೆ ಎರಡು ಕಡೆ ಸ್ವಲ್ಪ ಬ್ರೌನಿಶ್ ಆಗಿದೆ. ಹಿಂಗಾದಾಗ ಎತ್ತಿಟ್ಕೊಬಿಡ್ಬೇಕು. ಇವಾಗ ಇದಕ್ಕೆ ಸ್ವಲ್ಪ ಆಯಿಲ್ನ ಹಾಕೋತಾ ಇದ್ದೀನಿ, ಸಾಸಿವೆ ಹಾಕೋತಾ ಇದ್ದೀನಿ, ಒಂದೆರಡು ಕರಿಬೇವು, ಜಜ್ಜಿದಂಥ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಇವಾಗ ಒಂದು ಈರುಳ್ಳಿನೂ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ರುಬ್ಬಿರೋಂಥ ಮಸಾಲೆ ಹಾಕೋತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ನಮ್ಮ ಕಡೆ ಎಲ್ಲ ಈ ಸಾಂಬಾರನ್ನ ಸ್ವಲ್ಪ ಚಿಕನ್ ಸಾಂಬಾರು ಥರನೇ ಮಾಡ್ತೀವಿ. ಮಸಾಲೆ ಎಲ್ಲ ಒಂದೇ ಥರ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಇವತ್ತು ಕೂಡ ನಾನು ಹಾಗೆ ಮಾಡಿದ್ದೀನಿ. ಒಗ್ಗರಣೆ ಹಾಕ್ತಿದ್ದಾಗೇ ಒಂಥರ ಗಮ್ ಅಂತ ಇದೆ ಸಾಂಬಾರು. ಇವಾಗ ಇದೊಂದು ಕುದಿ ಬರ್ತಿದ್ದಂಗೆ ಬೆಂಡೆಕಾಯಿನ ಹಾಕಿ ಒಂದು ಸ್ವಲ್ಪ ಹೊತ್ತು ಇನ್ನೊಂದು ಕುದಿ ಹಾಕ್ಸಿದ್ಮೇಲೆ ಸಾಂಬಾರು ಬೇಗನೆ ರೆಡಿಯಾಗೋಗುತ್ತೆ. ಇದೇನು ತುಂಬ ಹೊತ್ತು ಟೈಮ್ ತೊಗೊಳ್ಳಲ್ಲ, ಇದು ಸ್ವಲ್ಪ ಬೆಂಡೆಕಾಯಿ ಹುರಿಯೋದ್ರಲ್ಲಿ ಮಾತ್ರ ಟೈಮ್ ತೊಗೊಳುತ್ತೆ ಅಷ್ಟೇ. ನೋಡಿ, ಒಂದು ಕುದಿ ಬಂದೇ ಬಿಡ್ತಿದ್ದು. ಇವಾಗ ಇದಕ್ಕೆ ಬೆಂಡೆಕಾಯಿನ ಹಾಕೋತೀನಿ. ಇವಾಗ ಇದೊಂದು ಕುದಿ ಆದರೆ ಬೆಂಡೆಕಾಯಿ ಬೇಗ ಬೆಂದೋಗುತ್ತೆ. ಸೊ ಈ ಕಡೆ ಸಾಂಬಾರು ರೆಡಿ ಆಯಿತು. ಇನ್ನೊಂದು ಕಡೆ ಮುದ್ದೆಗೆ ಇಟ್ಕೋತಾ ಇದ್ದೀನಿ. ಒಂದೆರಡು ಮುದ್ದೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀರು ಹಾಕೋತಾ ಇದ್ದೀನಿ. ಈಗ ನಂಗೆ ಸ್ವಲ್ಪ ಅಭ್ಯಾಸ ಇರೋದ್ರಿಂದ ನಾನು ಹೀಗೇನೆ ಮುದ್ದೆ ಮಾಡ್ಕೋತಾ ಇದ್ದೀನಿ. ಸುಮಾರು ಜನ ಕೇಳಿದ್ರಿ, ಅಕ್ಕ ಈ ರೀತಿ ನೀರು ಇಡುವಾಗಲೇ ಹಸಿಟ್ಟನ್ನ ಈ ಥರ ಉದುರಿಸ್ಕೋತಿರಲ್ಲ, ಗಂಟಾಗೋದಿಲ್ವಾ ಅಂತ. ಸೊ ನನಗೆ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನಗೇನು ಆ ಥರ ಯಾವತ್ತೂ ಆಗಿಲ್ಲ, ಗಂಟಾಗಿಲ್ಲ. ಹಾಗಾಗಿ ಇದೇ ಥರ ಉದುರಿಸ್ಕೊಂಡು ನಾನು ಮಾಡ್ಕೋತಾ ಇದ್ದೀನಿ. ನೀರು ಹಾಕಿದ ಹಿಂದಿಂದಲೇ ನಾನು ಈ ರೀತಿ ಹಸಿಟ್ಟನ್ನ ಉದುರಿಸ್ಕೊಂಡು ಹಿಂಗೆ ಕದ್ಲ್ಕೊಂಡ್ಬಿಡ್ತೀನಿ, ಆವಾಗ ಏನೂ ಗಂಟಾಗಲ್ಲ. ನೋಡಿ, ಈ ಥರ ಕದ್ಲ್ಕೊಂಡ್ಬಿಟ್ರೆ ಯಾವ ಗಂಟೂ ಬರಲ್ಲ. ಇವಾಗ ನೀರು ಕುದಿಬೇಕು, ಒಂದು ಸ್ವಲ್ಪ ಚೆನ್ನಾಗಿ ಕುದಿದ ಮೇಲೆ ಹಸಿಟ್ಟು ಹಾಕೋಬೇಕು. ಈ ರೀತಿ ಕುದಿ ಬರೋವರೆಗೂ ಕೈ ಬಿಡದೆ ತಿರುಗ್ತಾನೆ ಇರಬೇಕು. ಇವಾಗ ಹಸಿಟ್ಟು ಹಾಕೋತಾ ಇದ್ದೀನಿ ನಾನು ಇದಕ್ಕೆ. ಇವಾಗ ಇದನ್ನು ಕಡಿಮೆ ಮಾಡಿಬಿಟ್ಟು ಹಸಿಟ್ಟು ಹಾಕೋತೀನಿ. ಎರಡು ಮುದ್ದೆಗೆ ಎರಡು ಚಿಪ್ಪ ಹಸಿಟ್ಟು ಹಾಕೋತಾ ಇದ್ದೀನಿ ನಾನು. ಹಾಕಿದ್ಮೇಲೆ ಇದು ಮೇಲ್ಗಡೆ ಸ್ವಲ್ಪ ಹಿಟ್ಟು ಉಪ್ಪಬೇಕು ಈ ರೀತಿ. ಇದು ಈ ರೀತಿ ಫುಲ್ಲು ಕವರ್ ಮಾಡ್ಕೊಂಡ್ಮೇಲೆ ಹಸಿಟ್ಟನ್ನ ಆಮೇಲೆ ನಂತರ ಕೈ ಹಾಕಿ ಈ ರೀತಿ ಕದ್ಲ್ಕೋಬೇಕು. ನೋಡಿ, ಈ ರೀತಿ ಫುಲ್ಲು ಹಿಟ್ಟು ಉಕ್ಕೋಬೇಕು. ನೋಡಿ, ಇವಾಗ ಇದನ್ನು ನಾನು ಕದ್ಲ್ಕೋತೀನಿ ನಿಧಾನಕ್ಕೆ. ಹಿಂಗೆ ನಿಧಾನಕ್ಕೆ ತಿರ್ಕೊಂಡ್ರೆ ಯಾವ ಗಂಟೂ ಆಗಲ್ಲ. ಈ ಹಸಿಟ್ಟನ್ನೆಲ್ಲ ಒಡ್ಕೋಬೇಕು ನೀವು ಮೇಲ್ಗಡೆ ಈ ಥರ, ಆವಾಗ ಗಂಟಾಗಲ್ಲ, ಇಲ್ಲಾಂದರೆ ಗಂಟುಗಳಾಗ್ಬಿಡುತ್ತೆ. ಇವಾಗ ಸ್ವಲ್ಪ ಫಾಸ್ಟಾಗಿ ತಿರ್ಕೋತೀನಿ. ನೋಡಿ, ಇವಾಗ ಇದನ್ನು ಒಂದು 5 ನಿಮಿಷ ಸಾಕು, ಜಾಸ್ತಿ ಬೇಡ. 5 ನಿಮಿಷ ಬೇಯಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಇವಾಗ ಮುದ್ದೆ ಬೆಂದಿದೆ, ಬಿಸಿ ಬಿಸಿ ಮುದ್ದೆ. ಒಂದೆರಡು ಅಲ್ಲಿ ಇಲ್ಲಿ ಒಂದೊಂದು ಗಂಟು ಇರ್ಬೋದು ಅಷ್ಟೇ. ಅದು ಸಿಕ್ತಾಗ ಕಟ್ಟುವಾಗ ಸಿಕ್ಬಿಡುತ್ತೆ, ಅದನ್ನು ಎತ್ಕೊಂಡ್ರೆ ಆಯಿತು. ಯಾವುದೇ ಕಾರಣಕ್ಕೂ ಗಂಟೆ ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಬರುತ್ತೆ. ಸೊ ಆವಾಗ ಈ ರೀತಿ ಚೆನ್ನಾಗಿ ಹೊಂದಿಸ್ಕೊಂಡ್ಬಿಟ್ರೆ ಅದರಲ್ಲೇ ಗಂಟೆಲ್ಲ ಒಡೆದೋಗುತ್ತೆ. ತುಂಬ ಬಿಸಿ ಇದೆ.
ಚೆನ್ನಾಗಿ ಈ ಥರ ಒಂದಿಸ್ಕೊಂಡು ಒಂದಿಸ್ಕೊಂಡು ಕಟ್ಟಿದ್ರೆ ಮುದ್ದೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈಗ ಒಂದು ಮುದ್ದೆ ಆಯಿತು. ಇವಾಗ ಇನ್ನೊಂದು ಮುದ್ದೆನೂ ಕಟ್ಕೋತಾ ಇದ್ದೀನಿ. ನೋಡಿ, ಈಗ ಇನ್ನೊಂದು ಮುದ್ದೆನೂ ಆಯಿತು. ಇವಾಗ ರಾತ್ರಿ ಊಟನ ಬಡಿಸ್ಕೊತಾ ಇದ್ದೀನಿ. ನೋಡಿ, ಮುದ್ದೆನ ಎಷ್ಟು ಸಾಫ್ಟಾಗಿ ಮಾಡಿದ್ದೀನಿ. ನಾನು ಇನ್ನೂ ಸಾಫ್ಟಾಗಿ ಮಾಡ್ಕೋತಿದ್ದೆ, ಬಟ್ ಇವತ್ತೇ ಸ್ವಲ್ಪ ಒಂಚೂರು ದಿಂಬಾಯಿತು, ಅಂದರೆ ಗಟ್ಟಿ ಆಯಿತು. ಸೊ ಇನ್ನೂ ಸಾಫ್ಟಾಗಿ ಮಾಡ್ಕೋತಿದ್ದೆ ನಾನು ಯಾವಾಗಲೂ. ಸೊ ಇವತ್ತು 7 ಗಂಟೆ ಒಳಗಡೆ ಊಟ ಮಾಡ್ಕೋತಾ ಇರೋದ್ರಿಂದ ಮುದ್ದೆ ತೊಗೋತಾ ಇದ್ದೀನಿ. ಸೊ ಇವಾಗ ರಾತ್ರಿ ಊಟ ರೆಡಿ ಇದೆ, ಊಟ ಮಾಡ್ಕೊಂಬಿಡೋಣ. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.